ಕೃಷ್ಣಯ್ಯ ಬಂದ ಒಂದೋಯ್. ಓ ಕೃಷ್ಣಯ್ಯ ಬಂದನ? ಬರ್ಲಿಲ್ಲಲ್ಲ. ಎರಡು, ಇನ್ನೊಂದೇ ಉಳಿತಲ್ಲ, ಬಂದ್ರೆ ಬರ್ಬೋದು ನೋಡುವ. ಓ ಕೃಷ್ಣಯ್ಯ,
ಎಂತದ್ದು ಮಾಡ್ತಾ ಇದ್ದೆ? ಬೊಬ್ಬೆ ಆಗ್ತಾ ಇದ್ದಿದ್ದಲ್ಲ ನೀನು.
ಕೃಷ್ಣಯ್ಯ ಕೃಷ್ಣಯ್ಯ, ನಿನ್ನ ಮುಖ ನೋಡು,
ಮುಖುವ ಕನ್ನಡಿ ಇಲ್ವಲ್ಲ?
ಮುಖದ ಮೇಲೆ ಮೂಗು ನೋಡು,
ಮುಖದಲ್ಲಿ ಮೂಗು ಮೂಗಿದ್ದಿದ್ದೆ
ಮೂಗಿನ ಮೇಲೆ ಮೋಸಿ ನೋಡು.
ಮಸಿಯ.
ಹೌದಾ
ನಾನು ಅವಸರದಲ್ಲಿ ಓಡ್ ಬಂದಿದ್ದಲ್ವ, ಕನ್ನಡಿ ತೆಗೆದು ನೋಡ್ಲಿಲ್ಲ ನಾನು.
ಹೌದಾ?
ಸ್ವಲ್ಪ ಬಟ್ಟೆ ಕೊಡ, ಹಾ ಉಜ್ಜಿಕೊಡ್ತೇನೆ.
ಏ ತಮಾಷೆಗೆ ಹೇಳಿದ್ದ,
ಹಾ ಎಂತದ್ದು? ಅಲ್ಲ, ಯಾಕೆ ಬೊಬ್ಬೆ ಆಗ್ತಾ ಇದ್ದಿದ್ದು, ಕೂಗ್ತಾ ಇದ್ದಿದ್ದು?
ಬೊಬ್ಬೆ ಆಗ್ತಿದ್ದ.
ಹೌದು, ಯಾರು ನಾನು?
ನೀ ಎಲ್ಲಿಗೆ ಹೋದದ್ದ ನೀನು?
ಅರಳಿಕಟ್ಟೆ ಬುಡದಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದಿದ್ದಲ್ವ ನಾನು.
ವಿಷಯ ಉಂಟ.
ಹೌದಾ? ಏನು?
ನಮ್ದ ಜಾತ ನೀನು, ನಂದ ಜಾತಿ,
ನೀನು
ನಂದ ಜಾತ ನೀನು, ಕೇಳ್ಬಾರದು ಸುದ್ದಿಗಳನ್ನು, ಕೇಳ್ಬಾರದು ಸುದ್ದಿಗಳನ್ನು. ತಂದೆ ಬಿಲ್ಲಿಗದನು, ತಂದೆ ಬಿಲ್ಲಿಗದನು, ಮನಸ್ಸಿಗೆ ಬಂದರೆ ಗ್ರಹಿಸದನು, ಮನಸ್ಸಿಗೆ ಬಂದರೆ ಗ್ರಹಿಸದನು.
ಹೌದು
ನಂದ ಜಾತ ನೀನು, ಕೇಳ್ಬಾರದು ಸುದ್ದಿಗಳನ್ನು.
ಕೃಷ್ಣಯ್ಯ, ನಂದೇ ಜಾತಿ ನೀನು.
ಏನ ಅನುಮಾನ ಉಂಟು ನನಗೆ, ನಿನ್ನ ಜಾತಿ ಉಂಟು.
ನನ್ ನಂದೇ ಜಾತಿ.
ಅಲ್ಲ, ಹಾಗಲ್ಲ, ನಾನು ಗಂಡು ಜಾತಿ ಹೌದು, ನೀನು ಗಂಡು ಅಂತ ನನಗೆ ಅನುಮಾನ ಉಂಟು. ನೀನು ಒತ್ತಿ ಹೇಳಿದೆಲ್ಲ ಈಗ.
ನಿನ್ಗೆ ಅನುಮಾನವ?
ಅಲ್ಲ, ನನಗೆ ಮದುವೆ ಆಗಿದೆ, ನಿನಗಿನ್ನು ಮದುವೆ ಆಗ್ಲಿಲ್ವಾ?
ಮದುವೆ ಆಗದೆ ಇದ್ರು ನಿನ್ ಜೊತೆಗೆ ಇದ್ದದ್ದು ನಿನ್ಗೆ ಗೊತ್ತಿಲ್ವೇನ?
ಆದ್ರೂ ಗಂಡು ಜಾತಿ ಹೌದು, ಅನುಮಾನವೇ ಇಲ್ಲ.
ಅದಲ್ವಾ ನಿನ್ನ ಅಪ್ಪ ಇಲ್ವಾ?
ಎಂತದ್ದು? ಹ?
ನಂದ.
ಓ, ನಂದ ಜಾತ ನಂದನಿಗೆ ಮಗ ನಾನು.
ಹಾ ಹಾ ಹಾಗೆ ಹಾಗೆ ಹೇಳಿದ್ದು.
ಹೀಗೆ ಹೇಳು ಮತ್ತೆ. ಹ?
ನಾವು ಇವತ್ತು ನೀವು ಹೊಸ ಸುದ್ದಿ ತಂದಿದ್ದೀವಿ.
ಹೊಸ ಸುದ್ದಿಯ?
ಹೌದಾ ಹೌದಾ?
ನೀನು, ನೀವು
ಹಾ
ಹೊಸ ಸುದ್ದಿ, ನೀವು ನಿಮ್ಮಂತವರೆಲ್ಲ ಎಂತ ತರ್ಲಿಕ್ಕಿಲ್ಲ.
ಏನು
ಎಲ್ಲಿಯಾದ್ರೂ ಎಮ್ಮ ಎಮ್ಮೆ ಕರು ಹಾಕಿದೆ, ಈಗ ಆಕಳು ಕರು ಹಾಕಿದೆ.
ಕರ ಹಾಕಿದೆ,
ಕರು ಹಾಕಿದಂತಹ ಆಕಳಿಗೆ ಸರಿಯಾಗಿ ಹಾಲು ಬರ್ತಾ ಇಲ್ಲ, ಆಹಾರ ಸೇವಿಸ್ತಾ ಇಲ್ಲ.
ಬರ್ತಾ ಇಲ್ಲ. ಹಾ
ಇಂಥದ್ದು ಬಿಟ್ಟರೆ ಮತ್ತೆಂತ ಹೊಸ ಸುದ್ದಿ?
ಕೃಷ್ಣಯ್ಯ, ಎಮ್ಮೆ ಕರ ಹಾಕಿದೆ, ಆಕಳ ಕರ ಹಾಕಿದೆ, ಕೋಳಿ ಹುಂಜ ಮೊಟ್ಟೆ ಹಾಕಿದೆ.
ಎಂತದ್ದು? ಹ ಹ
ಅಲ್ಲ ಅಲ್ಲಿ ವಿಷಯ ಅದು ಅದಲ್ಲಲ್ಲ, ಆ ವಿಷಯ ಅಲ್ವಾ?
ಕೋಳಿ ಹುಂಜೆ ಮೊಟ್ಟೆ ಹಾಕುವುದ? ಹ ಯಾವ್ದೋ ಒಂದು ಇದು ಇದು ನೋಡು, ಅನುಮಾನ ಇರಬಾರ್ದು. ಕೋಳಿ ಹುಂಜೆ ಮೊಟ್ಟೆ ಹಾಕುದು, ಹುಂಜೆ ಮೊಟ್ಟೆ ಹಾಕುವುದ?
ಅಲ್ಲ ವಿಷಯ ಹೇಳಿದ್ದು.
ಹಾಗೆ.
ಹಾ ಹೇಳ್ತೇವೆ ಅಂತ ನೀ ಹೇಳುದಲ್ಲ, ಅದಲ್ವಾ?
ಹ ಹ ಹ
ಈ ಚಂದದಲ್ಲಿ ಅತೀ ಚಂದ ಅಂತ ಹೇಳಿದ್ರೆ ಯಾರು?
ಹ ನನ್ನ ಬಿಟ್ರೆ ಯಾರೋ ಚಂದ ಇದ್ದವರು. ನನ್ನ ಮುಖ ನೋಡ,
ನಿನ್ನ ಬಿಟ್ಟು ನಾಳೆ ಅಲ್ಲಿ ವಿಷಯ ಹೇಳಿದ್ದು.
ಯಾರು ಹೇಳಿದ್ರು? ಅಲ್ಲಿ ನೀನೇ ಹೇಳಿಕೊಳ್ಳಬೇಕು.
ಹಾ ಆ ನೀ ಚಂದದಲ್ಲಿ ಗಂಡು ಮಕ್ಕಳಲ್ಲಿ ಚಂದ ಅಂತ ಹೇಳಿದ್ರೆ ನೀನಂತೆ.
ನಾನೇ ಹ್ಮ್ ಹಾ ಏ ಮತ್ತೆ ಲಪ್ಪಿ ತಪ್ಪಿಗೆ ಬಾಯಿ ಹಾಕ್ಬೇಡ.
ಹೆಣ್ಣು ಮಕ್ಕಳ ವಿಷಯಕ್ಕೆ ಹೋದ್ರೆ ಯಾಕೆ?
ನನ್ನ ಹೆಂಡತಿ ರಾಧೆಯೋ ರಾಧೆಗಿಂತ ಮಿಗಿಲಾದ ಚಂದ ಮತ್ತಾರು ಇಲ್ಲ.
ಅದು ನೀ ತಿಳ್ಕೊಂಡದ್ದು.
ಹಾ
ಇದ್ದಾರೆ ಮತ್ತೊಬ್ರು.
ತರುಣಿಯ ಪಡಿಯಳು ತರುಣಿಯ ಪಡಿಯಳು ತರುಣಿ ತರುಣಿ ತರುಣಿಯು ಪಡಿಯಳು ತೇಜದಿ ತರಣಿ ಶಶಿಗೆ ಮಿಗಿಲು, ತೇಜದಿ ತರಣಿ ಶಶಿಗೆ ಮಿಗಿಲು. ವರುಷವು ಎರಡೇಳು, ವರುಷವು ಎರಡೇಳು ಎರಡೇಳು ಎರಡೇಳು. ರಾಧೆಯ ಕಿರಿಯ ತಂಗಿಗೆ ಇವಳು, ರಾಧೆಯ ಕಿರಿಯ ತಂಗಿ ಇವಳು. ವರುಷವು ಎರಡೇಳು, ರಾಧೆಯ ಕಿರಿಯ ತಂಗಿ ಇವಳು. ತರುಣಿ ಒಬ್ಬಳೇಳು.
ತರುಣಿ ಒಬ್ಬಳಿ ಹಾಳು.
ಎಂತದ್ದು?
ಆ ಶೇಷಿಗೆ ಮಿಗಿಲು.
ಶಶಿಯ?
ಆ ಶೇಷಿ ಶೇಷಿ
ಅಲ್ಲ ಶಶಿ ಅಲ್ಲ, ನಿನ್ನ ನೋಡ್ರೆ ಶಶಿ ಕಂಡೆ ಕಾಣ್ತ.
ಅಲ್ಲ, ನನಗಲ್ಲ, ಅವಳು ಶಶಿ ಶೇಷಿ.
ಭಾಸ್ಕರ ಸೂರ್ಯದೇವ ಹ್ಮ್
ಆ ಅವಳಿಗೂ ಮಿಗಿಲು ಚಂದ.
ಅಂದ್ರ ಅಷ್ಟು ಚಂದ, ಅಷ್ಟು ಅಂದ.
ಅಷ್ಟು ಅನ್ನ ಅಷ್ಟು ಚಂದವಾಗಿದ್ದಾಳೆ.
ಹಾ ಹಾ ಎರಡೇ ಅಲ್ಲ.
ವರುಷ ಹೆಚ್ಚಾಗ್ಲಿಲ್ವಾ? ಎರಡೇಳು ಎರಡೇಳು.
ಏ ಪುಣ್ಯಾತ್ಮ, ನಿನಗೆಲ್ಲ ಅದು ಚಂದ ಕಾಣುವುದೇನೋ?
ಹಾ.
ಎರಡೇಳು ಅಂತ ಹೇಳಿದ್ರೆ ಎಪ್ಪತ್ತೇಳು ಅಲ್ವೇನೋ? ಎಪ್ಪತ್ತೇಳು ವರ್ಷದ ಮುದುಕಿ ಅಲ್ಲ ಇವನಿಗೆ ಚಂದ ಕಾಣ್ತಾರಂತೆ.
ಏ ಎಪ್ಪತ್ತೇಳು ಅಲ್ಲ ಮರ್ಯ, ಏ ಏಳು ಏಳು ಕೂಡಿಸಿದ್ರೆ ಎಷ್ಟಾಗ್ತದೆ?
ಹ? ಹ? ಏಳೇಳು ಕೂಡಿಸಿದ್ರೆ ಹದಿನಾಲ್ಕು.
ಹದಿನಾಲ್ಕು ವರ್ಷದ ಹೆಣ್ಣೂರುಳಿದ್ದಾಳೆ, ಅಷ್ಟು ಚಂದ ಇದ್ದಾಳೆ.
ಹ? ಹೌದಾ? ಅಷ್ಟು ಚಂದ ಇದ್ದಾಳೆ, ಚಂದ ಇದ್ದಾಳೆ.
ಹೌದಾ? ಅಂದ ಇದ್ದಾಳೆ.
ಇದು ನೀವು ಆಡಿರುವಂತಹ ಮಾತು ಇದು.
ಹೌದಾ?
ಅಯ್ಯೋ,
ನೀವೇ ಮಾತು ನೀವೆಂಬ ಮಾತು ನೀವೆಂಬ ಮಾತು ಬಹುಚೋದ್ಯ ಬಹುಚೋದ್ಯ ಬಹುಚೋದ್ಯವಾಗಿ ಬಹುಚೋದ್ಯ ಬಹುಚೋದ್ಯ ಬಹುಚೋದ್ಯವಾಗಿ ತೋರುತ್ತೇನೆಗೆ ಎಂದು ಬಹುಚೋದ್ಯ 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 ಬಹುಚೋದ್ಯವಾಗಿ ತೋರುವುದೀಗ ಎಂದು ಬಹುತರ ಪೊಗಳುವಿ ಎಲ್ಲರೂ ಬಹುತರ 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 ಪೊಗಳುವಿ ಎಲ್ಲರೂ ಸುದತಿಯ ಆಸುದತಿಯ ಆಸುದತಿಯ ಬಹುತರ ಪೊಗಳುವಿ ಬಹುತರ ಪೊಗಳುವಿ ಸುದತಿಯ ಸುದತಿಯ ವಿಗಿತದ ಮಾತು ಪರಿಹಾರ ವಚನವೋ ವಿಗಿತದ ಮಾತು ಪರಿಹಾಸ್ಯ ವಿಗಿತದ ಮಾತು ಪರಿಹಾಸ್ಯ ವಚನವೋ ಹಾಸ್ಯದ ವಚನವೋ ಹಾಸ್ಯದ ವಚನವೋ ಬಹುತರ ಪೊಗಳುವಿರೆಲ್ಲರೂ ಸುದತಿಯ ಹಿತದ ಮಾತು ಪರಿಹಾಸ್ಯದ ವಚನವೋ ವಿಗಿತದ ಮಾತು ಪರಿಹಾಸ್ಯ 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 ವಚನವೋ. ಬಹುತರ ಪೊಗಳುವಿರಿಯ ಬಹುತರ ಪೊಗಳುವಿರಿಯ ಪೊಗಳುವಿರಿಯ ಪೊಗಳುವಿ ಎಲ್ಲರೂ ಸುತರಿಯ ವಿಗಿತದ ಮಾತು ಪರಿಹಾಸ್ಯದ ವಚನವೋ ವಿಗಿತದ ಮಾತು ಪರಿಹಾಸ್ಯ ಹಾಸ್ಯ ಪರಿಹಾಸ್ಯ ಪರಿಹಾಸ್ಯದ ವಚನವೋ.
ಗೋಪಾಲಕರೇ, ನೀವೇನ್ ಹೇಳ್ತೀರಿ ಎನ್ನುವುದಾಗಿ ಯೋಚನೆ ಮಾಡಿ ಮೈಯೆಲ್ಲ ಕಿವಿಯಾಗಿ ಒಮ್ಮೆ ಆಲಿಸಿದ್ದು ನಾನು.
ಹಾ ಹ ಹ ಹ್ಮ್
ಅಲ್ದಿ ಹೋದ್ರೆ ಹೋಗಿ ಹೋಗಿ ಒಂದು ಹೆಣ್ಣಿನ ವಿಚಾರವನ್ನ ತಂದು ನನ್ನಲ್ಲಿ ಹೇಳಿದ್ದು.
ಹೌದಾ?
ಇದು ಹೊಸ್ತಲ್ಲ, ಆಗಾಗ ಹೇಳ್ತಾ ಇರುವವರು ನೀವು.
ಹ ಹೌದು.
ಅಲ್ಲೊಬ್ಳಿದ್ದಾಳೆ, ಹಾಗಿದ್ದಾಳೆ, ಹೀಗಿದ್ದಾಳೆ ಎನ್ನುವುದಾಗಿ.
ಹಾ
ಅದು ನಿಮಗೆ ನನ್ನ ಗುಟ್ಟೇನೇನುವುದಾಗಿ ಚೆನ್ನಾಗಿ ಗೊತ್ತುಂಟು.
ನೀವೊಂದಾದ್ರೂ ಬಿಟ್ಟದುಂಟೆ ಎಲ್ಲಿಯಾದ್ರೂ?
ಬಿಟ್ಟಿದ್ದಿಲ್ಲಪ್ಪ.
ಹ
ಹೆಣ್ಣು ಮಕ್ಕಳ ಸುದ್ದಿಯನ್ನು ಹೇಳಿದ್ರೆ ಕೃಷ್ಣ ನೆಗರು ಬಿದ್ದು ಹಾರ್ತಾನೆ.
ಹ ಹಾರಿ ಓಡುವವ ನೀನು.
ಇದೇ ಯೋಚನೆ ಅಲ್ವಾ ನೀವು?
ಆಹಾ
ಅದಕ್ಕಾಗಿ ಅಪಹಾಸ್ಯ ಮಾಡ್ತಾ ಇದ್ದಿದ್ದಲ್ವಾ ನೀವು?
ಅಪಹಾಸ್ಯ ಮಾಡಿದ್ದಲ್ಲ ಇದು, ಇದು ಹೌದು, ಸತ್ಯ ವಿಷಯ ಇದು.
ಹ, ಸತ್ಯವೇ ಸತ್ಯ, ಸತ್ಯವೇ ಹೌದು ಅಂತಾದ್ರೆ ನನ್ನದೊಂದು ಪ್ರಶ್ನೆ.
ಹ ಏನು?
ಅವಳ ಆಕೆಯ ಗ್ರಹ ಎಲ್ಲಿ, ಮನೆಯಲ್ಲಿ?
ಹ ಹ ಹ ಹ ಹ
ಗ್ರಹ ಅಂದ್ರೆ ಮನೆ ಅಲ್ವಾ? ಅಪ್ಪ ಅಮ್ಮ ಇದ್ದಾರೋ, ಮದುವೆ ಆಗಿದೆಯೋ, ಮದುವೆ ಆದ್ರೆ ಗಂಡ ಹೇಗಿದ್ದಾನೆ, ಇನ್ನು ಮಕ್ಕಳಾಗಿದ್ದಾವೆ, ಎಲ್ಲಾ ವಿಚಾರವನ್ನ ತಿಳಿದುಕೊಳ್ಳಬೇಕೆನ್ನುವಂತ ಕುತೂಹಲ.
ಹ ಹ ಹ
ಎಲ್ಲವನ್ನು ಹೇಳ್ತೀರಾ?
ಕುಲವತಿ ತನುಜೆ ಕೇಳವಳು ಕುಲವತಿ ತನುಜೆ ಕೇಳವಳು ಚಂದ್ರಾವಳಿ ಎಂಬ ನಾಮ ರೂಪಿನೋಳು, ಚಂದ್ರಾವಳಿ ಎಂಬ ನಾಮ ರೂಪಿನೋಳು. ಇಳೆಯೊಳು ಜೋಡಿಲ್ಲ,
ಇಲ್ಲ ಇಲ್ಲ.
ಇಳೆಯೊಳು ಇಳೆಯೊಳು ಜೋಡಿಲ್ಲ, ಪತಿ ಚಂದಗೋ ಪತಿ ಚಂದಗೋ ಬಲವಂತ ಸಿರಿವಂತ ಯೌವನದಾತನು, ಬಲವಂತ ಸಿರಿವಂತ ಬಲವಂತ ಸಿರಿವಂತ ಯೌವನದಾತನು.
ಕುಲವತಿ ತನುಜೆ ಕೇಳವಳು ಚಂದ್ರಾವಳಿಯ ರೂಪಿನೋಳು, ಚಂದ್ರವಳಿಯ ರೂಪಿನೋಳು.
ಎಲ್ಲ ವಿಚಾರ ಹೇಳು, ಬೇಗ ಬೇಗ ಹೇಳ.
ಹಾ ಕೃಷ್ಣಯ್ಯ, ನಿನ್ನ ಅತ್ತೆ ಕುಳತ್ತಿ ಇಲ್ವಾ?
ಏನು ಎಂತದ್ದು ಕೂಳತ್ತೆ? ಕೂಳು ತಿನ್ನುವುದು ನೀನು.
ಕುಳತ್ತಿ ನಿನ್ನ.
ಹ ಕುಲವತಿ.
ಹಾ, ಅವ್ರಿಗೆ ಎಷ್ಟು ಜನ ಹೆಣ್ಣಂದಿರು?
ಹ ಆರು ಮಂದಿ.
ನೀನು ತಿಳ್ಕೊಂಡಿದ್ದ ಆರಲ್ಲ, ಆರಲ್ಲ ಏಳು, ಏಳು ಏಳು ಮಂದಿ
ಹ ಮತ್ತೆಷ್ಟು? ಏಳು ಮಂದಿಯ? ಆರು ಮಂದಿ ನನ್ನೊಟ್ಟಿನಲ್ಲಿದ್ದಾರೆ, ನಾನು ಮದುವೆಯಾಗಿದ್ದೇನೆ.
ಆಗಿದ್ದೀಯ.
ಏಳು ಅಂತ ಹೇಳುವುದು ನೀನು ಹೇಳಿದ್ರೆ ಆಗುವುದಿಲ್ಲ.
ಹಾ,
ಅವಳು ಹಿರಿಯವಳ, ಮಧ್ಯದವಳ, ಕಿರಿಯವಳ, ಎಲ್ಲಿದ್ದಾಳೆ ಅವಳು?
ಹಿರಿಯವಳು.
ಹಿರಿಯವಳ, ಹದಿನಾಲ್ಕು ವರ್ಷದ ತರುಣಿ.
ಹೌದು, ತರುಣಿ,
ಅಂದ್ರೆ ಅಷ್ಟು ವರ್ಷ ಅಂದ್ಮೇಲೆ ಕಿರಿಯವಳೇ ಆಗ್ತಾಳೆ ಅವಳು.
ಚಂದ ಇದ್ದಾಳೆ.
ಚಂದ ಇದ್ದಾಳೆ, ನಿಮಗೂ ಚಂದ ಕಾಣ್ತಲ್ಲ.
ಹೌದೌದು. ಹಾ, ಅವಳಿ ಮದುವೆ ಆಗಿದೆಯೋ?
ಹಾ, ಮದ್ವೆ ಆಗಿದೆಯಾ?
ಹೌದು.
ತೊಂದ್ರೆ ಇಲ್ವಾ? ತೊಂದ್ರೆ ಇಲ್ವಾ?
ನಿನ್ನ ಮದುವೆ ಆಗಿದ್ರು ತೊಂದರೆ ಇಲ್ಲ.
ಹಾ, ಗಂಡ ಇದ್ದಾನೆ, ಹೇಗಿದ್ದಾನೆ?
ಗಂಡ ಇದ್ದಾನ? ಗಂಡ ಅವನ ಹೆಸರು ಚಂದ ಗೋಂಪ್.
ಹಾ ಹಾ, ಚಂದ ಅಂದ್ರೆ ಅಂದ್ರೆ ಅಷ್ಟು ಚಂದ ಇದ್ದಾನವ?
ಚಂದ ಗೋಂಪ ಅಲ್ಲ ಮರೆ, ಅವನ ಹೆಸರು
ಹೆಸರು ಚಂದಗೋಪ.
ಚಂದ ಗೋಂಪ.
ಎಲ್ಲೋ ಕೇಳಿದ ಹಾಗೆ ಉಂಟು.
ಆ ಕೇಳ್ದಾಗುಂಟಲ್ಲ, ಅವ ದೊಡ್ಡ ಜನ, ದೊಡ್ಡ ಜನ ಅವ, ಸಿರಿವಂತ, ಬಲಿವಂತ, ಕೂಳಂತ, ಬಿತ್ಕಂತ ಒದ್ಕಂತ ಅಲ್ಲ ಅವ ಅವ.
ಹೌದೌದು, ದೊಡ್ಡ ಜನವ. ಹೌದಾ? ಹಾ, ಬಲವಂತ. ಅದೆಲ್ಲ ಮಾಡುವುದು ನೀವು. ಕುಲವಂತ.
ಹೌದೌದು, ಅಷ್ಟು ಯೋಗ್ಯತೆ ಉಂಟು ಅವನಿಗೆ.
ಹಾ, ಹೌದಾ?
ಹಾ, ಆ ಹಣ ಹಣ ಸಂಪಾದನೆ ಮಾಡಿದ್ದಾನೆ.
ಹಾ, ಒಳ್ಳೆ ಹಣ ಸಂಪಾದನೆ ಮಾಡಿದ್ದಾನೆ. ಅಂತಹ ವ್ಯಕ್ತಿ ಎಲ್ಲಿದ್ದಾನೆ ಅವ?
ಅದು ನೋಡೋಕ್ ಚಂದ ಇಲ್ವೋ?
ನೋಡ್ಲಿಕ್ಕೆ ಚಂದ ಇಲ್ವಾ?
ನೋಡ್ಲಿಕ್ಕೆ ಚಂದ, ಹೆಸರು ಮಾತ್ರ ಚಂದ ಉಂಟು.
ಹೆಸರು ಮಾತ್ರ ಚಂದಗೋಪ ಅಂತ. ಈರಲ್ಲಿ ಅಂತೆ.
ಆದ್ರೆ ಅವಳು ಮದುವೆ ಆಗಿದ್ದು ಎಲ್ಲಿ ಗೊತ್ತುಂಟಾ?
ಎಲ್ಲಿ?
ಸಿಗಂದೂರಿ.
ಸಿಗಂದೂರಿಗೆ.
ಸಿಗಂದ್
ಮೊನ್ನೆ ಹೋಗಿದ್ದೆ, ಅಲ್ಲಿ ಹಬ್ಬ ಆಗಿತ್ತಂತೆ.
ಅವ ಅವನ ಮನೆ ಸಿಗಂದೂರಿ.
ಹ ಏ ಸಿಂಧು ಗ್ರಾಮ.
ಆ ಅಲ್ಲಿಗೆ ಮದುವೆ ಆಗಿತ್ತು ಅವಳು.
ಹ ಹೌದಾ?
ಅವಳು ಇಲ್ಲಿ ಬಂದಿದ್ದಾಳೆ ಈಗ. ಹೌದು.
ಏ, ನೀನು ಅಲ್ಲಿರುವಂತಹ ವಿಚಾರವನ್ನು ಇಲ್ಲಿ ತಂದು ಹೇಳಿದ್ದು.
ಹೌದೌದು, ಇದ್ದದ್ದು.
ನನ್ನ ಒಟ್ಟಿನಲ್ಲಿ ನೀನು ಇದ್ದಿದ್ದಲ್ವಾ? ಆಗಾಗ ಬಿಟ್ಟು ಹೋಗಿದ್ದು.
ಹಾ,
ಈ ವಿಷಯ ನೀನು ಸಂಗ್ರಹಿಸಿದ್ದು ಹೇಗೆ ನಿನಗೆ ಗೊತ್ತಾಯ್ತು?
ನಿನಗೆ ಗೊತ್ತಾಗ್ಲಿಲ್ವಾ?
ಹ
ಮೊನ್ನೆ ಮೊನ್ನೆ ಹಾ ಮೊನ್ನೆ
ಮೊನ್ನೆಯ ಮೊನ್ನೆ ಅಂತದ್ದು? ಹಾ, ಮೊನ್ನೆ ನನ್ನ ಒಟ್ಟಿನಲ್ಲಿ ಇಲ್ಲ ಇತ್ತು ನೀನು.
ಮೊನ್ನೆ ರಾತ್ರಿ ಮನೆ ಕಪಿಲ ಜನ ಕಳೆದು ಹೋಗ್ಲಿಲ್ವನ?
ಹೌದು, ಹುಡಿಕೊಂಡು ಬಾ ಎನ್ನುವುದಾಗಿ ನಾನು ಆಜ್ಞೆ ಮಾಡಿದ್ದು.
ಹೌದೌದು, ಅವತ್ತು ನಾವು ಕಪಿಲ ಜನ ಹುಡ್ಕೊಂಡು ಮೊನ್ನೆ ಕಳೆದು ಹೋಗಿದ್ದಲ್ವಾ?
ಹಾ ಹಾ ಹೌದು, ನಿನ್ನೆ ತಿರುಗಾಟಕ್ಕೆ ಹೋಗಿದ್ದ ಹುಡುಕುವುದಕ್ಕೆ.
ನಿನ್ನೆ ಹೋಗಿತ್ ನಾವು. ಹೌದು, ಎಲ್ಲ ಕಡೆ ಹುಡುಕಿತ್ತ, ಎಲ್ಲೂ ಸಿಗ್ಲಿಲ್ಲ.
ಹ್ಮ್ ಹಾ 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 ಹೌದಾ?
ಆಮೇಲೆ ನಿನ್ನ ಅತ್ತೆ ಇಲ್ವಾ? ಅತ್ತೆ ಮನೆ ಹತ್ರ ಹೋಯ್ತು ಬಾಯಾರಿಕೆಗೆಂದು ಹೋಗಿ ನಿನ್ನ ಅತ್ತೆಯಲ್ಲಿ ನೀರು ಕೇಳಿ, ನೀರ್ ಕೇಳಿದ ತಕ್ಷಣ ನಿನ್ನ ಅತ್ತೆ ಏನ್ ಮಾಡಿದ್ ಗೊತ್ತುಂಟ?
ಹಾ ಹಾ ಹ್ಮ್ ಹಾ ಹಾ ಏನ್ ಮಾಡಿದ್ದು?
ಒಂದು ಕೊಡ್ಕೊನ ಹಿಡ್ಕೊಂಡು ಹೀಗೆ ಸಿಟ್ಟಿನಲ್ಲಿ ಬಂದು ಅಲ್ಲೇ ಹೊತ್ತಾಕಿ ಬಿಟ್ಟದ್ದು ಮರೆ ನಮ್ಮ.
ಹಾ ಹಾ ಒಂದ್ಸಲ ಹೊತ್ತಾಕಿದ್ದ ನೀರು ಕೇಳಿದ ಮೇಲೆ.
ಹಾ, ಸಿಟ್ಟಿನಲ್ಲಿ.
ಹಾ ಹಾ
ಆಮೇಲೆ ಓಲಿ ಬಾವಿ ಕಟ್ಟೆ ಉಂಟು, ಅಲ್ಲಿ ನೀರ್ ಎತ್ಕೊಂಡು ಕುಡೀನಿ ಅಂತ ಹೇಳಿದ್ರು.
ಹಾ ಹಾ, ಅವ್ರದೆಲ್ಲ ಸಂಪ್ರದಾಯಸ್ಥರವರು.
ಹೌದಾ?
ಹಾ ಹಾ,
ಆಮೇಲೆ ಹೋಗಿ ನೋಡ್ತಾ ಇತ್ತು, ಎಂತ ವಿಶೇಷ ಮರೆಯ.
ಹೌದಾ?
ಹೌದು, ನಿನ್ನ ಅತ್ತೆಯ ಮನೆ ಬಾಗಿಲಲ್ಲೇ ಅಂಗಳ ಮರೆಯ.
ಏನು ವಿಶೇಷ? ಬಾಗಿಲಲ್ಲೇ ಅಂಗಳ.
ಹೌದಾ?
ನಿಮ್ದೆಲ್ಲ ಮನೆ ಬಾಗಿಲು ಮುಂದಿರ್ತದೆ ಹಿಂದಿರ್ತದೆ ಅಂತ ನಾವು ಯೋಚನೆ ಮಾಡ್ಬೇಕಾಗ್ತದೆ.
ಅಲ್ಲ, ಮನೆ ಬಾಗಿಲಲ್ಲೇ. ಹೌದು, ಅಲ್ಲೇ ಅಂಗಳ, ಅಂಗಳದಲ್ಲೇ ತುಳಸಿ ಕಟ್ಟೆ ಮರೆಯ.
ಹಾ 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 ಹಾ, ಹೌದಾ?
ಹೌದಾ?
ನಿಮ್ದು ಎಲ್ಲಿ ಪಕ್ಕದ ಮನೇಲಿ ಉಂಟಾ? ನಿಮ್ಮ ಮನೆ ತುಳಸಿ ಕಟ್ಟೆ ಇಲ್ವೋ ಏನ?
ಅಲ್ಲ, ವಿಷಯ ಹೇಳಿದ್ದ, ಅಲ್ಲೇ ತುಳಸಿ ಕಟ್ಟೆ ಪಕ್ಕದಲ್ಲೇ ಬಾವಿ ಉಂಟ.
ಹಾ, ಅಲ್ಲಿ ಇದ್ದಿದ್ದ ಹಾಗೆ ತುಳಸಿ ಕಟ್ಟೆ.
ಹಾ, ಅಲ್ಲೇ ಮುಂದೆ, ಅಲ್ಲೇ ಅವ್ರ ಮನೆ ಮುಂದೆ.
ನಿಮ್ದು ಮನೆ ಹಿಂದ್ಗಡೆ ಉಂಟಾ? ಹಾಗೆ.
ಹಾ, ಅಲ್ಲೇ ನೀರು ಎತ್ಕೊಂಡು ನೀರು ಕುಡಿತಾ ಹಾಗೆ ನೀರು ಕುಡಿದು ಹಾಗೆ ಬರ್ತಾ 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 ಉಂಟು ಮರೆಯ.
ಹ್ಮ್, ಹಾ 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 ಹಾ,
ಮನೆ ಹಿಂದ್ಗಡೆ ಬಚ್ಚಲ ಮನೆ.
ಮನೆ ಹಿಂದ್ಗಡೆ ಹಿಂದ್ಗಡೆ ಉಂಟಲ್ಲ.
ಹೌದಾ? ಅಲ್ಲೇ ಉಂಟ, ಅಲ್ಲಿ ಶಬ್ದ ಮರೆಯ.
ಹಾ ಹಾ, ಇರ್ಲಿ. ಹೌದಾ?
ಹೌದು, ಕಣಕಣ ಕಣಕಣ ಶಬ್ದ.
ಎಂತ ಶಬ್ದ? ಕಣಕಣ.
ಹಾ
ನಮ್ಮ ಅತ್ತೆ ಅಲ್ಲೇ ಒಳಗ್ ಹೋಗಿರ್ಬೇಕು, ಅವಳು ಬಳೆ ಸದ್ದಾಗಿದ್ದಿರ್ಬೇಕು.
ಹಾ, ಅವರು ಅಲ್ಲಿ ಪಾತ್ರೆ ಗೀತ್ರೆ ತೊಳೆದಿದ್ದಲ್ವಾ, ಸ್ನಾನ ಸ್ನಾನ ಮಾಡ್ತಾ ಇದ್ದಾರೆ.
ಹಾ, ಸ್ನಾನ ಮಾಡ್ತಾ ಇದ್ದಿದ್ದ.
ಹೌದಾ?
ಹಾ ಹಾ,
ನಿಮ್ಮ ಅತ್ತೆ ಸ್ನಾನ ಮಾಡಿದ್ದಲ್ಲ ಅದು. ನಿಮ್ಮ ಅತ್ತೆ ಸ್ನಾನ ಮಾಡಿದ್ರೆ ಹೇಗಾಗ್ತದೆ ಅಲ್ವ?
ಹೇಗಾಗ್ತದೆ?
ಕಟಕಟ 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 ಆಗ್ತದೆ. ಇದು ಕಟಕಟ ಶಬ್ದ ಅಲ್ಲ, ಕಣಕಣ.
ಹಾ ಹಾ, ಕಣಕಣ ಶಬ್ದ.
ಹೌದಾ?
ಹಾ, ಕುತೂಹಲ ಉಂಟಾಯ್ತು ನನಗೆ.
ನಮಗೆ ಒಂದು ಮನಸ್ಸಾಯ್ತು ನೋಡ್ಬೇಕಿಲ್ವಾ ಹಾಗೆ.
ಹೌದಾ?
ಅಲ್ಲೇ ಒಂದು ಕಿಂಡಿ ಉಂಟು, ಬಚ್ಚಲ ಮನೆಗೆ ಒಂದು ಕಿಂಡಿ ಉಂಟು.
ಕಿಂಡಿಯ? ಹಾ, ಅದು ಕಿಂಡಿ ಇಟ್ಟೇ ಇಡ್ತಾರೆ ಗಾಳಿ ಹೋಗ್ಲಿಕ್ಕೆ.
ಹಾ, ಕಿಂಡೆಗೆ ನಮ್ಮ ಮಂಡೆಯನ್ನು ಇಷ್ಟು ನೋಡ್ತೇವೆ ಮಾರಾಯ ಕೃಷ್ಣಯ್ಯ.
ಹಾ, ಅದ ಅದು ಒಳ್ಳೆ ಅಭ್ಯಾಸ ಅಲ್ಲ, ಆದ್ರೂ ನೀವು ತಿಳಿದುಕೊಳ್ಳಬೇಕೆನ್ನುವಂತ ಉದ್ದೇಶಕ್ಕಾಗಿ ಮಂಡೆ ಇಟ್ಟಿದ್ದು.
ಹೌದಾ?
ಮಂಡೆ ಇಟ್ಟ ಮೇಲೆ ಕಂಡಿದ್ದೇನು ನೀವು?
ಅಲ್ಲಿ ನೋಡ್ತೇವೆ ಮಾರಾಯ, ಅಲ್ಲಿ ಒಂದು ವಿಶೇಷ.
ಹಾ, ಏನು ವಿಶೇಷ?
ನಾನ್ ಹೇಳಿದ್ನಲ್ಲ, ಅವಳು ಮಿಂದು ಮಡಿಯನ್ನ ಉಡ್ತಾ ಇದ್ದಾಳೆ.
ಹಾ, ಯಾರು?
ಒದ್ದೆಯಾದ ಬಟ್ಟೆಯನ್ನ ಬುದಿಗಿರಿಸಿ ಮತ್ತೆ ವಸ್ತ್ರವನ್ನು ತುಡಿತಾ ಇದ್ದಾಳೆ.
ಹಾ, ಹೊಸ ವಸನವನ್ನು ಧರಿಸುತ್ತಾ ಇರುವಂತಹ ಚಂದ.
ಹೌದು, ಅವಳೇ ಚಂದ್ರಾವಳಿ.
ಯಾರು ಅಲ್ಲಿ ನೋಡಿದ್ದು ನೀವು?
ಹೌದು, ಅಲ್ಲಿ ನೋಡಿದ್ದು.
ಆಗ ನೋಡಿದ್ದು. ಆ ವಿಷಯವನ್ನು ಹೇಳಿ ನನ್ನಲ್ಲಿ ಬಂದು ಹೇಳಿದ್ದು.
ಹೌದಾ?
ಆದ್ರೆ ಒಂದು ನನ್ನ
ಬಾಲಲಾಡಿದ ಸವಿ ಮಾತಾ. ಬಾಲಲಾಡಿದ ಬಾಲಲಾಡಿದ ಸವಿ ಮಾತಾ ಕೋಪವಾಲಾಲಿಸಿ ಪೇಳ್ದ ನಗುತ್ತಾ, ಕೋಪವಾಲಾಲಿಸಿ ಪೇಳ್ದ ಕೋಪವಾಲಾಲಿಸಿ ಪೇಳ್ದ ನಗುತ್ತ ಪೇಳ್ದ ನಗುತ್ತ ಪೇಳ್ದ ನಗುತ್ತ. ಆ ತಾಳಿ ಸುಮ್ಮನೆ ಕುಲ್ಲು ಮಾಡಿ ಫಲಗಳೇ, ತಾಳಿ ಸುಮ್ಮನೆ ತಾಳಿ.
ಸುಮ್ಮನೆ ಹುಲ್ಲು ಮಾಡಿ ಫಲಕನೇ ಕಾಲ ಸಾಧಿಸಬೇಕೆಂದು ಅವರ ಕಳುಹಿದನು. ಕಾಲ ಸಾಧಿಸಬೇಕೆ ಅವರ ಕಳುಹಿದನು. ಬಾಲನಾದ ಸವಿಮಾತ ಗೋಪಬಾಲ ಲಾಲಿಸಿ ಬೆಸನಗುತ್ತ ಗೋಪಬಾಲ ಲಾಲಿಸಿ ಬೆಸ ನಗುತ್ತ.
ಗೋಪಾಲಕರೇ, ಇದು ಗುಲ್ಲಿ.
ಆ ದೇವನೋ ಪರಮ ಪುರುಷ ರಂಗಧಾಮ ಪರಮ ಪುರುಷ ಪರಮ ಪುರುಷ ಪರಮ ಪುರುಷ ಪರಮ ಪುರುಷ ರಂಗಧಾಮ ಪರಮ ಪುರುಷ ಪರಮ ಪುರುಷ ರಂಗಧಾಮ ಕಲಹರುಷನೇ ಕಲಹರುಷನೇ ಮರುದಿನದಿ ಕಲಹರುಷನಿಯೇ ಕಲಹರುಷನಿಯೇ ಕಲಹರುಷನಿ ಮರುದಿನದಿ ದೇವರೋ ಆ ರಂಗಧಾಮರೋ ಮರುದಿನದಿ ದೇವರೋ ಆ ರಂಗಧಾಮರೋ. ಕಲಹರುಷನಿ ಮರುದಿನದಿ ದೇವರೋ.
ತರಳರ ಬೆರಸುತ್ತ ಗೋವನು, ತರಳರ ಬೆರಸುತ್ತ ಗೋವನು, ಗೋವನು, ಗೋವನು. ತರಳರ ಬೆರಸುತ್ತ, ತರಳರ ಬೆರಸುತ್ತ ಗೋವನು, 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 ಗೋವನು. ಕಾಯ ಪೊರಟ ಕಾಯ ಪೊರಟ ಕಾಯ ಪೊರಟ ಗೋವ, ಕಾಯ ಪೊರಟ ಶೃಂಗಾರವಾಗಿ ಕಾಯ ಪೊರಟ ಶೃಂಗಾರವಾಗಿ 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 ದೈತ್ಯ ಕಾಯ ಪುರದ ಕಾಯ ಪುರದ ಕಾಯ ಪುರದ ಕಾಯ ಪುರದ ಶೃಂಗಾರವಾಗಿ ದೈತ್ಯ ನಾಶನೋ ಆರಂಗ ರಾಮನು ಆ ದೈತ್ಯ ನಾಶನೋ. ತರಳರ ಸುತ್ತ ಗೋವನು ಕಾಯ ಪುರದ ಶೃಂಗಾರವಾಗಿ ದೈತ್ಯನಾಶನ ಕಾಯ ಪುರದ ಶೃಂಗಾರವಾಗಿ ಶೃಂಗಾರವಾಗಿ ದೈತ್ಯ ನಾಶನೋ ಆರಂಗ ರಾಮನೋ. ಆ ಆ ಆ ತರಳರ ಸುತ್ತ ಗೋವನು ಕಾಯ ಬರದ ಕಾಯ ಬರದೆ ಶೃಂಗಾರವಾಗಿ ದೈತ್ಯನಾಶನೋ ಕಾಯ ಪುರದ ಶೃಂಗಾರವಾಗಿ ದೈತ್ಯನಾಶನೋ ಆರಂಗ ರಾಮನೋ ದೈತ್ಯನಾಶನೋ. ಆ ಆ ಆ ಆ.
ಪರಮ ಪುರುಷ ರಂಗಧಾಮನು ಕಳಾರುಜತಿ ಮಂದಿರದಿ ದೇವನು ದೇವನು ತದ ತದಿತ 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 ತದಿತ.